ಗಿರೀಶ್ ಚಕ್ರ ಬರ್ಬರವಾಗಿ ಹತ್ಯೆಯಾದ ಬಿಜೆಪಿ ಮುಖಂಡ. ಕೊಲೆಗೆ ಮುನ್ನ ಕಣ್ಣಿಗೆ ಖಾರದ ಪುಡಿ ಎರಚಿ ಭಯಾನಕ ಮರ್ಡರ್. ಪಾರ್ಟಿ ಕೊಡಿಸುವುದಾಗಿ ಗಿರೀಶ್ ಚಕ್ರನನ್ನು ಕರೆಸಿ ಸ್ನೇಹಿತರಿಂದಲೇ ಕಗ್ಗೊಲೆ. ಕಳೆದ 4 ದಿನಗಳ ಹಿಂದೆ ಕಲಬುರಗಿ ಬಿಎಸ್ಎನ್ಎಲ್ ಸಲಹಾ ಸಮಿತಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಗಿರೀಶ್ ಚಕ್ರ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸಗನೂರು ಗ್ರಾಮದ ಜಮೀನಿನಲ್ಲಿ ಹತ್ಯೆ. ಸಹ ಸಮಿತಿ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ umeshjadava. Sagur ಗ್ರಾಮದ ಸಚಿನ್ ಅಂಡ್ ಗ್ಯಾಂಗ್ ಕೊಲೆ ಮಾಡಿರಬಹುದು ಎಂದು ತೀವ್ರ ಶಂಕೆ ವ್ಯಕ್ತವಾಗುತ್ತಿದೆ. ಆರೋಪಿಗಳಿಗಾಗಿ ತೀವ್ರ ಶೋಧ ನಡೆಸುತ್ತಿದ್ದಾರೆ. ದೇವಲ ಗಣಗಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ.
ಇಡೀ ರಾಜ್ಯ, ಇಡೀ ಕಲಬುರಗಿ ಇವತ್ತು ಶಾಕಲ್ಲಿದೆ. ಒಬ್ಬ young budding leader, brilliant leader, ಹಿಂದುಳಿದ ಕೋಲಿ ಸಮಾಜದ ಲೀಡರ್ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ.
ಏನಾಗ್ಯದು?
ನನಗೆ ಬಹಳ ಹತ್ತಿರದವನು, 10 ವರ್ಷದಿಂದ ನನ್ನ ಜೊತೆ ಇದ್ದಾನವನು ಇದ್ದ. ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಗೆಲ್ಲಿಸಿದ. ತಾಯಿ ತಂದೆ ಇರಲಾರ್ದವನು, ಹಿಂದುಳಿದ ಕ್ಷೇತ್ರದವನು. ಇವತ್ತು ಅಂಥವನಿಗೆ BSNL ಸಲಹಾ ಸಮಿತಿ ಸದಸ್ಯನಾಗಿ ಕೇವಲ ಒಂದು ವಾರ ಆಗಿತ್ತು. ಮೊನ್ನೆ ಮೀಟಿಂಗ್ ಅಟೆಂಡ್ ಮಾಡಿ ಭಾಳ ಸಂತೋಷದಿಂದ ಅವನು ಖುಷಿಯಿಂದ ಮೀಟಿಂಗ್ ಅಟೆಂಡ್ ಮಾಡ್ದ. ಮೊನ್ನೆ ರಾತ್ರಿ ಕೂಡ ನನ್ನ ಬಂದು ಕೆಲವು ಪರ್ಸ್ನಲ್ಲಿನೂ ಮಾತಾಡಿ ಹೋದ. ಒಳ್ಳೆ ಕೆಲಸ ಮಾಡಬೇಕು, ಮುಂದೆ ಮತ್ತೊಮ್ಮೆ ಮೋದಿಜಿಯವರಿಗೆ ನಾವು ಪ್ರಧಾನಮಂತ್ರಿ ಮಾಡಬೇಕು. 24 ತಾಸು ನಾವು 24x7 ದುಡಿತೀವಿ ಸರ್, ನೀವು ರೆಸ್ಟ್ ತೊಗೋಬೇಡ್ರಿ, ನೀವು ಭಾಳ ಕೇರ್ಫುಲ್ ಆಗಿರ್ಬೇಕಂತ ಹೇಳಿ ನನಗೆ ಹೇಳಿ ಹೋಗಿದ್ದ. ನಿನ್ನೆ ಒಂದೇ ದಿವಸ ಗ್ಯಾಪ್ ನಮ್ಮದು ಅವನಿಗೆ ಭೇಟಿಯಾಗಿಲ್ಲ. ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಭಾಳ ಶಾಕ್ ಆಯ್ತು ನಮಗೆ. ನನಗೊಬ್ರಿಗೆಲ್ಲ, ಕಲಬುರಗಿ ಎಲ್ಲ ಯುವಕರಿಗೆ ಶಾಕ್ ಆಗಿದೆ. ಎಂಥ ಸಿಚುವೇಶನ್ ಕ್ರಿಯೇಟ್ ಆಗ್ಯದಂದ್ರೆ, nobody secure in this Gulbarga. ಯಾರಿಗೂ ಸೆಕ್ಯೂರ್ ಇಲ್ಲ. ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ನಿನ್ನೆ ಆಳಂದದಲ್ಲಿ ಒಂದು ಮರ್ಡ್ರು, ಇವತ್ತು ಬೆಳಿಗ್ಗೆ ಕಲಬುರಗಿಯಲ್ಲಿ.
ಲಾ ಆ್ಯಂಡ್ ಆರ್ಡರ್ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಾವು ಏನು ಸಂದೇಶ ಕೊಡ್ತಾ ಇದೀವಿ ಮುಂದಿನ ಪೀಳಿಗೆ ಗೊತ್ತಾಗ್ತಾ ಇಲ್ಲ. ನಾವು ಭಾರತದಲ್ಲಿ ಕಲಬುರಗಿಯಲ್ಲಿ ಇಂಥ ಪರಿಸ್ಥಿತಿ ಬರ್ತಂತೇಳಿ ನಾವು ಕನಸಲ್ಲಿ ನೆನೆಸಿರಲಿಲ್ಲ. ನಾವು ದೇವರಿಗೆ ಬೇಡ್ಕೋತೇನೆ, ನಮ್ಮ ಗಿರೀಶ್ ಚಕ್ರಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವರಿಗೆ ಎಲ್ಲರಿಗೆ, ಅವ್ರ ಜೊತೆ ಅವ್ರು ನಾವೆಲ್ಲರೂ ಇರ್ತೀವಿ. ಅಂಥ ಒಂದು ನಾಯಕರಿಗೆ ಕಳ್ಕೊಂಡು ನಮ್ಗೆ ಏನು ಮಾತಾಡ್ಬೇಕಂತೇಳಿ ದೋಷ ಇಲ್ಲ. ನಮ್ಮ ಜೊತೆ ಇವತ್ತು ನಮ್ಮ ಎಲ್ಲ ನಾಯಕರು ಗೊತ್ತಾದ ಕೂಡಲೇ ಇವತ್ತು ಬಂದು ಇಲ್ಲಿ ಬಂದು ಹೋಗೋಣ ಅಂತ ಬಂದಿದ್ದಾರೆ. ನಮ್ಮ ನಾಯಕರು ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ.